ನಾನು ವಿಡಿಯೋ ಹಾಕೊಂಡು.
Hey guys, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ thank you so much ಅಂತ ಹೇಳ್ತಾ ಈ ಒಂದು ವ್ಲಾಗ್ ನಾನು ಕಂಟಿನ್ಯೂ ಮಾಡುವ. ಈ ವ್ಲಾಗ್ ಶೂಟಾಗಿ ಒನ್ ವೀಕ್ ಹತ್ತತ್ರ ಆಯಿತು. ನಾನು ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ ಮಾಡಿದ್ದೀನಿ because ನನಗೆ ಅಷ್ಟಾಗಿ ಟೈಮಿಂಗ್ ಸಿಗ್ತಾ ಇರಲಿಲ್ಲ. ನಾನು ಆ್ಯಕ್ಚುಲಿ ಗೊತ್ತಲ್ಲ ನಿಮಗೆ, ತೋಟ ಕೆಲಸಕ್ಕೆ ನಾನು ಹೋಗ್ತೀನಿ, ಅಷ್ಟಾಗಿ ಟೈಮ್ ಸಿಗಲ್ಲ. ಹಾಗಾಗಿ ನಾನು ಈ ಒಂದು ವ್ಲಾಗ್ನ ಇವತ್ತು ಹಾಕ್ತಾ ಇದ್ದೀನಿ. ಇದು ವ್ಲಾಗ್ ಕೆಲವರಿಗೆ ತಮ್ನೇಲ್ ನೋಡಿ ಅರ್ಥ ಆಗಲಿಕ್ಕಿಲ್ಲ, ಸೊ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ತಲಕಾವೇರಿ ಟು ಭಾಗಮಂಡಲ ಅಂದರೆ ಇದು ಗೌರ್ಮೆಂಟ್ ಸ್ಕೂಲ್ ಅವರಿಗೆ ಮಾತ್ರ ಸೀಮಿತವಾಗಿರುತ್ತೆ. ಅಂದರೆ ಕಲಿಕಾ ಹಬ್ಬ ಅಂತ ಹೇಳ್ತಾರೆ. ಕಲಿಕಾ ಹಬ್ಬ ಅಂದರೆ ಒಂದು ಸ್ಕೂಲಿಂದ ಇನ್ನೊಂದು ಸ್ಕೂಲಿಗೆ ಹೋಗಿ ನಮ್ಮ ಟ್ಯಾಲೆಂಟ್ನ ಶೋ ಮಾಡೋದು, ಅಂದರೆ ಪ್ರತಿಭೆಯನ್ನು ಶೋ ಮಾಡೋದು. ಹಾಗೆ ಒಂದು ತಲಕಾವೇರಿ ಸ್ಕೂಲಿಂದ ಒಂದು ಎರಡು ಮೂರು ಜನ ಇದ್ದರು. ಅದರಲ್ಲಿ ಚಿತ್ರಕಲೆ ಸ್ಪರ್ಧೆಯಲ್ಲಿ ರತನ್ ಇದ್ದ. ಆ ಚಿತ್ರಕಲೆ ಸ್ಪರ್ಧೆಗೆ ನಾನು ಪೇರೆಂಟಾಗಿ ಹೋಗಬೇಕಿತ್ತು. ಪೇರೆಂಟ್ ಹಾಗೂ ಸ್ಟೂಡೆಂಟಿಗೆ ಇರುವಂತಹ ಒಂದು ಕಾಂಪಿಟೇಷನ್ ಅದು. ನಾವೆಲ್ಲ ಹೊರಟ್ಬಿಟ್ಟು ಸೀದಾ ಬಸ್ಸಿಗೆಲ್ಲ ಹತ್ತಿ ಅವರಿಗೆ ಏನು ಕುರುಕುರೆ ಎಲ್ಲ ಬೇಕು ಅದೆಲ್ಲ ತೆಗೊಂಡು ನಾವು ಭಾಗಮಂಡಲಕ್ಕೆ ರೀಚ್ ಆದ್ವಿ. ಭಾಗಮಂಡಲ ರೀಚ್ ಆದಮೇಲೆ chettimaani ಸ್ಕೂಲಿಗೆ ಅಷ್ಟೇನು ದೂರ ಇಲ್ಲ, ಹತ್ತಿರದಲ್ಲೇ ಇದೆ. chettimaani ಸ್ಕೂಲಿಗೆ ಹೊರಟ್ವಿ. ಟೀಚರ್ ಕೂಡ ಬಂದರು. ಎಷ್ಟು ಹಾಂ ಒಬ್ಬೊಬ್ಬರಿಗೆ ಒಂದೊಂದು ಕಾಂಪಿಟೇಷನ್ ಇರುತ್ತೆ. ನಾವು chettimaaniಗೆ ರೀಚ್ ಆದ್ವಿ. chettimaaniಗೆ ರೀಚ್ ಆದಮೇಲೆ ಆಲ್ರೆಡಿ ಎರ ಎರಡು ಮೂರು ಸ್ಕೂಲ್ ಮಕ್ಕಳು ಸಹ ಇದ್ದರು ಅಲ್ಲಿ. ನಾವು ಹೋಗ್ತಾ ಇದ್ದಾಗೆ ಎಷ್ಟು ಚೆನ್ನಾಗಿ ಬೋರ್ಡ್ ಕ್ರಿಯೇಟ್ ಮಾಡಿದರು ಅಂದರೆ ಕಲಿಕಾ ಹಬ್ಬ ಅಂತ ನೀವು ನೋಡ್ತಾ ಇರ್ಬೋದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ನಾನು ಇಂಪ್ರೆಸ್ ಆಗಿಬಿಟ್ಟಿದ್ದೆ. ಕಲಿಕಾ ಆಂದೋಲನ, ಗಣಿತ, ಅದೇನೋ ಸಮಥಿಂಗ್ ಸ್ಕೂಲ್ ಗಾರ್ಡನಿಗೆ ಅಷ್ಟು ಚೆನ್ನಾಗಿ ನನಗೆ ನಿಜವಾಗ್ಲೂ ಇಂಪ್ರೆಸ್ ಮಾಡಿಬಿಡ್ತು. ಅಷ್ಟು ಚೆನ್ನಾಗಿದೆ ಸ್ಕೂಲ್ ಕೂಡ. ಹಾಗೆ ಕಲಿಕಾ ಹಬ್ಬಕ್ಕೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅಂತ ಎಲ್ಲರೂ ಹೊರಡಿ ಹೋಗ್ತಾ ಇದ್ದಾರೆ. ಆಲ್ the best ಅಂತ ಹೇಳ್ತಾ ನೀವಿಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಹತ್ರ ಹತ್ರ ಶಾಲೆಗಳಿಂದ ಎಲ್ಲ ಸ್ಟೂಡೆಂಟ್ ಮತ್ತು ಟೀಚ್ ಎಲ್ಲ ಸ್ಟೂಡೆಂಟ್ ಮತ್ತು ಟೀಚರ್ಸ್ ಬಂದಿದ್ದರು. ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ ಅವರೆಲ್ಲ ಆಲ್ಮೋಸ್ಟ್ ಬಂದಿದ್ದರು. ಇದಾದಮೇಲೆ ಕಲಿಕಾ ಹಬ್ಬ ಶುರು ಆಗೋಕ್ಕಿಂತ ಮುಂಚೆ ಒಂದಿಷ್ಟು ಗೆಸ್ಟ್ಗಳನ್ನಂತ ಕರೆಸಿರ್ತಾರೆ. ಆ ಗೆಸ್ಟ್ಗಳಿಗೆ ಎಂತ ಹೇಳೋದು, welcome speech ಅದೆಲ್ಲನೂ ಮಾಡಿ, ಕಲಿಕಾ ಹಬ್ಬ ಅಂದರೆ ಏನು ಒಂದು ಸ್ವಲ್ಪ ಇಷ್ಟು ಇಂಟ್ರಡ್ಯೂಸಿಂಗ್ ಆಗಿ ಮಾಡಿಕೊಡ್ತಾರೆ.
ಅನ್ನೋದನ್ನ ಆಧರಿಸ್ಬಿಟ್ಟು ಒಂದು ಸ್ಪರ್ಧೆ. ನಾವಿಲ್ಲಿ ಹಮ್ಮಿಕೊಂಡಿರೋದು ಚಿತ್ರಕಲೆ, ಚಿತ್ರ ಬಿಡಿಸೋದು. ಆಮೇಲೆ.
ಆದಂಥ ಅಣ್ಣಯ್ಯ ಅವರೇ, ಹಾಗೆಯೇ ಪಂಚಾಯಿತಿಯ ನನ್ನ ಸಹೋದ್ಯೋಗಿ.
ಮಾಸ್ಟರ್ನ ಎಲ್ಲ ಸರ್ವ ಶಿಕ್ಷಕರ ಪರವಾಗಿ ಹಾಗೂ ನಮ್ಮ ಶಾಲೆಯ ಎಲ್ಲ ಎಸ್ ಡಿ ಎಂ ಅವರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ.
ಆ ಪ್ರೋಗ್ರಾಮೆಲ್ಲ ಆದಮೇಲೆ ಇದು ಅವರಿಗೆ ಇಸ್ ಒಂದೊಂದು ಕ್ಲಾಸ್ ರೂಮ್ ಕೊಟ್ಟಿರ್ತಾರೆ. ಅಂದರೆ ಅವರ ಒಂದು ಟ್ಯಾಲೆಂಟ್ನ ಶೋ ಮಾಡಲಿಕ್ಕೆ ಒಂದೊಂದು ಸ್ಕೂಲಿಂದ ಅಂತ ಹೇಳಿ ಕರೀತಾರೆ ಅಲ್ಲ, ಚಿತ್ರಕಲೆ ಹಾಗೆ ಹೀಗೆ ಅಂತ. ಹಾಗೆ ಎಲ್ಲ ಸ್ಕೂಲಿ ಮಕ್ಕಳಿಂದನೂ ಇರುತ್ತೆ, ಒಂದೊಂದು ಕ್ಲಾಸ್ ರೂಮಿಗೆ ಕಳಿಸಿಕೊಡ್ತಾರೆ.
ಐಡಿಯಾ ಫರ್ನಿಚರ್ನೆ ಮಾತ್ರ.
ಚಿತ್ರ ಮೇರ ಬಿಡ್ತೋತು ನನಗೆ.
ಬೇರೆ ನಾನು ಬಿಡ್ತು ನಂಗಣ ಇಲ್ಲ ಶಿವನೇ.
ಇಲ್ಲ, ಕವಿತೆ.
ಯಾವುದು? ಸೈಡ್ ಸೈಡ್ ಸೈಡ್.
ಪೆನ್ ತಂದಿದ್ಯಾ? ಪೆನ್ ಇದೆಯಾ?
ಕತೆ ಹೇಳುವುದು, ಕತೆ ಹೇಳೋದಿಲ್ಲಿ.
ಮೊಬೈಲ್ ಆನ್ ಹಾಕೋಣಂಗನಲ್ಲೇ.
ಆರೋಗ್ಯ ಪೌಷ್ಟಿಕಾಂಶ.
ನಾವು ಚಿತ್ರಕಲೆ ಸ್ಪರ್ಧೆ ರೂಮಿಗೆ ಹೋದ್ವಿ, ನಾನು ಮತ್ತು ರತನ್. ಅದು ಆ್ಯಕ್ಚುಲಿ ಪೇರೆಂಟ್ ಹಾಗೂ ಸ್ಟೂಡೆಂಟ್ಗಳಿಗೆ ಇಟ್ಟಿರುವಂತಹ ಒಂದು ಪ್ರೋಗ್ರಾಮ್. ನನಗೆ ಡ್ರಾಯಿಂಗೆಲ್ಲ ಅಷ್ಟಾಗಿ ಬರಲ್ಲ, ಮುಂಚೆ ಮಾಡ್ತಾ ಇದ್ದೆ. ನಾನು ಸಹ ಸ್ಕೂಲಿಗೆ ಹೋಗ್ತಿರುವಾಗ ಸಿಕ್ಕಾಪಟ್ಟೆ ಡ್ರಾಯಿಂಗ್ ಮಾಡ್ತಾ ಇದ್ದೆ. ಇವಾಗ ಆ ಹಿಡನ್ ಟ್ಯಾಲೆಂಟೆಲ್ಲ ಬಿಟ್ಟು ಇವಾಗ ನನ್ನ ವೇಯಲ್ಲೇ ನಾನು ಹೋಗ್ತಾ ಇದ್ದೀನಿ. ನಾನು ಅವನಿಗೆ ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ, ಕ್ರಾಯನ್ಸ್ ಬಣ್ಣ ಹಚ್ಚಲಿಕ್ಕೆ ಹೆಲ್ಪ್ ಮಾಡ್ತಿದ್ದೆ. ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಪ್ಲ್ಯಾನ್ ಹೇಳಿ ಕೊಡ್ತಿ ಕೊಡ್ತಾ ಇದ್ದೆ. ಅದಾದಮೇಲೆ ಅಂದರೆ ಲೈಕ್ ಪ್ರೈಸ್ ಸಿಗಬೇಕು ಅಂತಲೇ ನಾವು ಹೋಗಲಿಲ್ಲ, ಒಟ್ಟಿನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋ ಒಂದು ಖುಷಿ ಇತ್ತು ನಮಗೆ.
ಹಾಯಿಂದ ಎಲ್ಲರೂ ಬಂದ ಆರು ಬಾಕಿಲೆಯಲ್ಲಿ ಟೀಚರ್ ಕೂಟಿಯೊಳುವ ಪರ್ಂಜದು.
ಎಲ್ಲರದ್ದು ಕೂಡ ಕಾಂಪಿಟೇಷನ್ ಮುಗೀತು. ಕಾಂಪಿಟೇಷನ್ ಮುಗ್ದಾದ್ಮೇಲೆ ಊಟದ ವ್ಯವಸ್ಥೆ ಕೂಡ ಇತ್ತು. ಆ ಊಟದ ವ್ಯವಸ್ಥೆ ಏನಿತ್ತು ಅದೆಲ್ಲ ಶೂಟ್ ಮಾಡಲಿಕ್ಕಾಗಿಲ್ಲ, because ಒಂದು ಸ್ವಲ್ಪ ಇಕ್ಕಟ್ಟಾಗ್ತಾಯಿತ್ತು ನನಗೆ. ಆಮೇಲೆ ಬೆಳಗ್ಗೆ ಟೈಮಲ್ಲಿ ಕಾಫಿ ಬಿಸ್ಕೆಟ್ ಅದು ಸಹ ಅರೇಂಜ್ಮೆಂಟ್ ಇತ್ತು, ಅದು ಯಾವುದು ಶೂಟ್ ಮಾಡಲಿಕ್ಕಾಗಿಲ್ಲ. ಮತ್ತು ನೀವೇನಾದರೂ ತಿಳ್ಕೊಬಿಡಬೇಡಿ, ಚೆನ್ನಾಗಿತ್ತು.
ದುಷ್ಟ ಬ್ರಿಟಿಷರು ಆಳಿ ಹೋದರು ನಾನೂರು ವರುಷ. ದುಷ್ಟ ಬ್ರಿಟಿಷರು ಆಳಿ ಹೋದರು ನಾನೂರು ವರುಷ. ಕೈ ಬಿಡದೆ ಕಡಿದರು ಭಾರತಾಂಬೆಯ ವೇಸದೆ ಹರ ನಿಮಿಷ. ಹೇಳ ದಯಪಾಲಿಸು ಈ ಬಾಳನು ಬೆಳಕಾಗಿಸು.
ಊಟ ಎಲ್ಲ ಆದಮೇಲೆ ಮಧ್ಯಾಹ್ನ ಮೇಲೆ ಈ ಬೆಳಗಿಟ್ಟಿದಂತಹ ಕಾಂಪಿಟೇಷನ್ ವಿನ್ ಅನೌನ್ಸ್ಮೆಂಟ್ ಆಗೋದು ಮಧ್ಯಾಹ್ನ ಮೇಲೆ, ಅಂದರೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಊಟ ಎಲ್ಲ ಎಲ್ಲರದ್ದು ಊಟ ಆಗಬೇಕಲ್ಲ, ಆ ಎಲ್ಲರದ್ದು ಊಟದ ಬ್ರೇಕಲ್ಲಿ ಮಕ್ಕಳು ಎರಡು ಮೂರು ಸಾಂಗ್ ಆಡಿದರು. ಅದನ್ನು ಕೂಡ ನಾನು ಎಷ್ಟಾಗುತ್ತೋ ಅಷ್ಟು ಶೂಟ್ ಮಾಡಿದ್ದೀನಿ. ನನಗೆ ಈ ಒಂದು ವ್ಲಾಗಲ್ಲಿ ನನಗೆ ಅಷ್ಟಾಗಿ ಏನು ಶೂಟ್ ಮಾಡಲಿಕ್ಕಾಗಲಿಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ಅದಾದಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಯಿತು, ನೀವೇ ನೋಡಿ.
ನನಗೆ ಆ ಬಲೂನ್ ಒಂದು ಅಡ್ಡ.
ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಫನ್ ಇತ್ತು. ಮನೆಗೆ ಹೋಗುವ ಟೈಮ್ ಬಂತು. ಫೈನಲಿ ಕಾಂಪಿಟೇಷನ್, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲನೂ ಮುಗೀತು. ಇವಾಗ ಮನೆಗೆ ಹೋಗೋ ಟೈಮ್ ಬಂತು. ಆ್ಯಂಡ್ ವ್ಲಾಗ್ನ ಕೂಡ ಇದರಲ್ಲೇ ನಾನು ಎಂಡ್ ಮಾಡ್ತೀನಿ. ಎಲ್ಲರನ್ನ ನಾಲ್ಕು ಫೋರ್ ಮೆಂಬರ್ಸ್ ಏನಿದ್ರು ಅವ್ರನ್ನ ನನ್ನ ಜೊತೆ ಕರ್ಕೊಂಡು ನಾನು ಮನೆಗೆ ಹೊರಟೆ. Thanks for watching guys. Please support ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ನನಗೆ ಹೆಲ್ಪ್ ಆಗುತ್ತೆ. Thank you.